ಅರೆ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 , ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು. ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು. ಉಗಿಯೋರಿಲ್ಲ ಎದ್ದು ಬದಿಯೋರಿಲ್ಲ, ಇಲ್ಲಿ ನ್ಯಾಯ ಕೊಳೆತು ಹಳಸೋಯ್ತು. ಅರೆ ಶಿವನೇ ಏಳೋ ಕೇಳೋ, ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು.
ನಮಸ್ಕಾರ ವೀಕ್ಷಕರೇ, ಶಿಂಗನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಬಾಲಕನ ಕೈ ಮುರಿತು, ಆದರೂ ಕ್ಯಾರೆ ಎನ್ನಲಿಲ್ಲ ಆ ಮಂದಿ. ಇದು ಗರುಡ ಟಿವಿಯ ವಿಶೇಷ ವರದಿ. ವೀಕ್ಷಕರೇ ಹೇಳ್ತಾರಲ್ಲ, ಮನೆಯಲ್ಲಿ ಕೆಲವೊಂದು ಕಾರಣದಿಂದ ಮಕ್ಕಳನ್ನ ವಸತಿ ಶಾಲೆಯಲ್ಲಿ ಸೇರಿಸಿರ್ತಾರೆ, ನಮ್ಮ ಹಾಗೆ ಅವ್ರು ಕೇರ್ ಮಾಡ್ತಾರೆ ಅಲ್ಲಿ ಅಂತ ಹೇಳಿ ಕೆಲವೊಂದು ಕಾರಣಗಳಿಂದ. ಇಲ್ಲಿ ಲಾಲ್ ಸಾಬ್ ಮುಲ್ಲಾ ಅಂತ ಹೇಳಿ ಒಬ್ಬ ಬಾಲಕ, ಈಗ ಎಕ್ಸಾಮ್ ಇದೆ ಪಾಪ ಅವ್ರದ್ದು. ಅವರ ತಂದೆ ಗರುಡ ಟಿವಿಗೆ ಕರೆ ಮಾಡ್ತಾರೆ, ಪೀರ್ ಸಾಬ್ ಮುಲ್ಲಾ ಅಂತ ಹೇಳಿ. ಸರ್, ನಾನು ನೀರಿನ ಅವ್ಯವಸ್ಥೆ ಬಗ್ಗೆ ಅಲ್ಲಿ ಸಂಜೆ ಹೇಳಿದ್ದೀನಿ, ಅದರ ಬಹುಮಾನವಾಗಿ ನನ್ನ ಮಗನ ಕೈ ಮುರಿದು ಕಳಿಸಿದ್ದಾರೆ ಅಲ್ಲಿಯ ಆಡಳಿತ. ವಿಶೇಷವಾಗಿ ಅಲ್ಲಿ ಮೇಡಮ್ ಹೆಸರು ಹೇಳ್ತಾರೆ. ನಂತರ ಇಲ್ಲಿ ನಾಗಯ್ಯ ಹಿರೇಮಠ ಅಂತ ಹೇಳಿ ವಾರ್ಡನ್, ಅವ್ರಿಗೆ ಏನ್ ಕೇಳಿದ್ರೆ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ. ನಮ್ಗೆ ಏನ್ ಗೊತ್ತಿಲ್ಲ ಮಾಹಿತಿ. ಸೆಕ್ಯೂರಿಟಿ ಇದ್ದಾರೆ ಇಬ್ರು, ಎಲ್ಲೋ ಪವಡಿಸು ಪರಮಾತ್ಮ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾರೆ. ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಇದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ನೀವು ನೋಡ್ಬೋದು. ಅವ್ಯವಸ್ಥೆ ಇದೆ ಅಂತೇಳಿ ಅಲ್ಲಿ ಸಾಕಷ್ಟು ಮಾತುಗಳು ಕೇಳಿ ಬಂದಿತ್ತು. ಸರಿಪಡಿಸೋದಿರ್ಲಿ, ಈ ಕೈಯನ್ನ ಸರಿಪಡಿಸೋದು ಯಾರು ಸ್ವಾಮಿ ಅಂತ ಕೇಳ್ತಾ ಇದ್ದಾರೆ. ಈಗ ಎಕ್ಸಾಮ್ ಬೇರೆ, ಹಾಗೆ ಬಲಿಪಶು ಆಗಿದ್ದು ನಾನು ಏನೇ ಹೇಳಕ್ ಹೋದ್ರೆ ಬಲಿಪಶು ಆಗಿದ್ದು ನನ್ನ ಮಗ ಅಂತ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರಂತ ಕೇಳಿಸ್ತಾ ಈಗ ಆ ವಾರ್ಡನ್ ಅವ್ರಿಗೆ ಒಂದು ಹತ್ತು ನಿಮಿಷ ಟೈಮ್ ಕೊಡಿ ಸರ್, ನೋಡ್ತೀನಿ ಅಂತ ಹೇಳಿ. ಅಲ್ಲಿ ಆಗು ಹೋಗುಗಳೇ ಅವ್ರಿಗೆ ಗೊತ್ತಿಲ್ಲ ಅಂದಮೇಲೆ ಇನ್ನೆಂತ ಸ್ವಾಮಿ. ನಮಸ್ಕಾರ.
ನೀವು ಕೇಳ್ರಿ.
ಏನಾಗಿದೆ ಇದಕ್ಕೆ?
ನಮ್ಮ ಮೇಡಮ್ ಒಂದು ದೂಸ್ಬಿಟ್ಟಾರೆ.
ಕೆಡಿಯಾರು.
ಹ್ಞೂ.
ಎದ್ರ ಸಂಬಂಧ ದುಡ್ಡು ಅದ?
ಅವರು ನೀ ಎದಕ್ಕೆ ಬಂದು ನೀರು ಕೇಳಕ್ಕೆ ಬಂದಿದ್ದೆ, ಇದು ನೀರು ಸಂಬಂಧ ಬಂದಿದ್ದಲ್ಲ, ಆ ಸಿಟ್ಟು ಇಟ್ಕೊಂಡು ನನ್ನ ದೂಸ್ಯಾರ.
ಹ್ಞೂ ಹಾಂ ಆಯ್ತು.
ಸಾಕಲ್ಲ ಇಟ್ಟು.
ಪೀರ್ ಸಾಬ್ ಅವರೇ ನಮಸ್ಕಾರ, ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಾಂ ನಮಸ್ಕಾರ ಸರ್.
ನಮಸ್ಕಾರ. ಏನಿದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದೆಯಲ್ಲ, ಇದ್ರದ್ದು ನಿಮ್ಮ ವಸತಿ ಶಾಲೆದು
ಹಾಂ ಸರ್ ಸರ್
ಶಿಂಗನಹಳ್ಳಿದು, ಆ ಹುಡುಗಂದ ಕೈ ಮುರಿದದ, ಏನ್ ಆಗಿದ್ದು, ಏನಾಯ್ತು ಘಟನೆ ಅದು?
ಏನು ಇಲ್ಲ ಸರ್, ಅದು ನಿನ್ನೆ ಸ್ವಲ್ಪ ಸ್ವಲ್ಪ ಶಾಲೆಗೆ ಹೋಗಿನಿ ಸರ್, ನಾ ಹುಡುಗನ ಕರ್ಕೊಂಬರ್ಬೇಕಂತೇಳಿ.
ನಿನ್ನೆ ಆಗಿದ್ದ ಅದು?
ಇಲ್ಲ ಸರ್, ರಾತ್ರಿ ಆಗೈತೆ ಸರ್. ನಿನ್ನೆ ಹುಡುಗನ ಕರ್ಕೊಂಬರ್ಬೇಕಂತ ಶಾಲೆಗೆ ಹೋದ ಟೈಮ್ದಾಗ ಸರ್, ಅದು ನಳ ನೀರಾಗಿಲ್ಲ ಸರ್. ನಿನ್ನೆ ಸಂಜೆ ಬೆಳಗ್ಗಿಂತ ಸಂಜೆ ಮಟ್ಟ ನೀರಿಲ್ಲ ಸರ್ ಹುಡುಗರು ಮಕ್ಕಳು ಕುಡಿಯಾಕ ಸರ್. ಅಲ್ಲಿ
ಹಾ ಹಾ ಹಾ
ನೀರು ಇಲ್ಲ ಸರ್ ಹುಡುಗರಿಗೆ, ಮುಂಜಾನಿಂದ ನೀರಿಲ್ಲ ಸಂಜೆ ಮಟ್ಟ ಅಂತ ವಾರ್ಡನ್ ಸರ್ಗೆ ಫೋನ್ ಹಚ್ತೀನಿ ಸರ್, ಪ್ರಿನ್ಸಿಪಾಲ್ ಸರ್ಗೆ ಫೋನ್ ಹಚ್ಚಿ ಅಲ್ಲಿ ಇದ್ದವ್ರಿಗೂ ಹೇಳೀನಿ ಸರ್ ನಾನು.
ಯಾರು ವಾರ್ಡನ್ ಯಾರು ಅಲ್ಲಿ?
ವಾರ್ಡನ್ ಒಬ್ಬ ಹಿರೇಮಠ ಅಂತ ಅದಾರ ಸರ್ ಅವ್ರು.
ಹಾ
ನೀರಿಲ್ಲ ಅಂತ ಸರ್ ಫೋನ್ ಹಚ್ಚಿ ಫೋನ್ ಹಚ್ಚಿದ ಮೇಲೆ ಅವರು ಇಲ್ಲ ನನಗೆ ಗೊತ್ತೇ ಇಲ್ಲ, ಸುದ್ದಿ ಇಲ್ಲ, ನನಗೆ ಯಾರು ಹೇಳಿಲ್ಲ, ಸಂಜೆ ಮಟ್ಟ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು ಸರ್ ಅವರು.
ಹ್ಮ್
ಹೇಳಿದ ಮೇಲೆ ಹುಡುಗ ನಿನ್ನೆಲ್ಲೇ ವಸ್ತಿ ಸರ್ ನಮ್ದು ಎಕ್ಸಾಮ್ ಬರ್ಯಾಕ.
ಹ್ಮ್
ಇದ್ದ ಇದ್ದ ಟೈಮ್ನಾಗ ಏನಾಯ್ತು ಸರ್ ಅವರು, ಅದು ನರ್ಸ್ ಮೇಡಮ್ ಅಂತಾರೆ ಸರ್ ಒಬ್ರು,
ಯಾರು?
ನರ್ಸ್ ಮೇಡಮ್ ಅಂತ ಹೇಳಿ ಸರ್,
ಹಾ
ನರ್ಸ್ ಮೇಡಮ್ ಅಂತಾರಲ್ಲ ಅವರು, ರಾತ್ರಿ ಸರ್ ಹುಡುಗನ ಅಲ್ಲಿ ಏನೋ ಓಡಾಡಕತ್ತ ಹುಡುಗನ ದುಡ್ಯಾರ ಸರ್ ಅವರು.
ಅವರು ಅವ್ರ ಮೇಡಮ್ ಅವ್ರು ತಳ್ಳಿದ್ದಾರೆ.
ಆ ಮೇಡಮ್ ಅವ್ರು ಹುಡುಗರು ಓಡಾಡಕ ಟೈಮ್ದಾಗ ಹುಡುಗರು ಮೇಡಮ್ ಹುಡುಗರನ್ನ ತಳ್ಳಿ ಕಾಸ ಹುಡುಗಗೆ ಕೈ ಪೆಟ್ಟ ಸರ್, ಕೈ ಒಳದ ಸರ್ ಅದು.
ಈಗೇನ್ ಫೋಟೋ ತೋರಿಸಿದ್ರಲ್ಲ, ಕೈ ಮುರಿದಿದೆ ಅಂದ್ರಲ್ಲ, ಅದೇ ಹುಡುಗನ?
ಆ ಜಲಬ ಹಾಂ ಹಾಂ ಅದೇ ಹುಡುಗ ಸರ್, ಕೈ ಮುರಿದ್ರ ಸರ್ ಅದು ಫೋಟೋ ಹಾಕಿ ಅದೇ ಹುಡುಗ ಸರ್.
ಹಾ
ಅವು ಜವಾಬ್ದಾರಿ ಅನ್ನೋದು ಇಲ್ಲ ಸರ್ ಹುಡುಗರು ಏನು ಮಾಡ್ರಿ ಏನು ಮಾಡ್ತಾ ಹುಡುಗರು ಅಂತ ಏನು ಯಾರು ಒಬ್ರು ಕೇರ್ ಮಾಡಲ್ಲ ಸರ್. ಒಬ್ಬರ ಇರ್ಬೇಕಲ್ಲ ಸರ್ ರಾತ್ರಿಯಲ್ಲಿ, ಯಾರು ಒಬ್ರು ಇಲ್ಲ ಸರ್ ಅವರು,
ಅಂದ್ರೆ ಇಲ್ಲಿ ವಸತಿ ಶಾಲೆ ಇದು ಎಮ್ಮೆ ಕೊಂಡವಾಡ ಆದಂಗ ಆಗ್ಯದ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂದಂಗ ಆಯ್ತು.
ಯಾರು ಒಬ್ರು ಇಲ್ಲ ಸರ್. ಅವ್ರೇನು ಒಂದಿಬ್ರು ಸೆಕ್ಯೂರಿಟಿ ಇರ್ತಾರೆ ಸರ್, ಅವರು ಹೋಗಿ ಎಲ್ಲಾರ ಮೂಲೆ ಮಕ್ಕೊಂಡ್ಬಿಡ್ತಾರೆ ಸರ್.
ಹ್ಮ್ ಮತ್ತೆ ಮಕ್ಕಳಿಗೆ ಏನ್ರ ಆಯ್ತು ಅಂದ್ರೆ ಜವಾಬ್ದಾರಿ ಯಾರ್ರಿ?
ಅವ್ರು ಜವಾಬ್ದಾರಿ ಏನಿಲ್ಲ ಸರ್, ಬೆಳಿಗ್ಗೆ ಎದ್ದು ನೋಡೋದು ಸತ್ತಾರ ಅದಾರಂತೆ ಬೆಳಿಗ್ಗೆ ಎದ್ದು ನೋಡೋದು ಸರ್ ಅದು.
ಓಹೋ
ಅಲ್ಲಿ ಮಟ್ಟ ಯಾರು ಏನು ಕೇರ್ ಮಾಡಂಗಿಲ್ಲ ಸರ್. ಒಳ್ಳೆ ಇನ್ನೊಂದು ಸರ್ ಮ್ಯಾಕ್ಸ್ ಸರ್ ಅಂತ ಸರ್ ಒಬ್ಬ
ಯಾರ್ರಿ?
ಮ್ಯಾಕ್ಸ್ ಸರ್ ಅಂತ ಹೇಳಿ.
ಮ್ಯಾಕ್. ಹಾ
ಹಾಂ ಅವಂಗೂ ಹೇಳಿ ಸರ್, ನಿನ್ನ ನೀರಿಲ್ಲ ಅಂತ ನೋಡ್ರಿ ಹುಡುಗರಿಗೆ ಅಂತೇಳಿ. ಇಲ್ಲ ನನಗೇನು ಹೇಳ್ತಿ, ಪ್ರಿನ್ಸಿಪಾಲ್ ಹೇಳೋದು ವಾರ್ಡನ್ ಹೇಳೋದು ಅಂತ ಅವ ಅಂತ ಸರ್ ನಿನ್ನೆ.
ಯಾರು ಜವಾಬ್ದಾರಿ ತಗೊಳ್ತಾ ಇಲ್ಲ.
ಆಯ್ತು, ಯಾರು ಒಬ್ರು ಕೇರ್ ಮಾಡ್ತಾರೆ ಸರ್. ಆಯ್ತು ತೋರಂತೆ ಸುಮ್ಮ ಮನೆಗೆ ಬಂದ ಸರ್. ರಾತ್ರಿ ನೋಡ್ರಿ ಆ ಹುಡುಗನ ನಮ್ಮ ನಾವು ಹಿಂಗೆ ಮಾತಾಡಿ ಹೋಗಿರ್ತಾರೆ ಅಂತ ಈಗ ರಾತ್ರಿ ಹುಡುಗನ ದುಡ್ಡು ಕೈ ಮುರ್ದಾರ ಸರ್ ಮೇಡಮ್.
ಓಹೋ ಓ ಅಂದ್ರೆ ಬೆಳಗ್ಗೆ ಹೇಳಿದ್ಮೇಲೆ ಹುಡುಗನ್ ಹಿಂಗಾಗಿದೆ ರಾತ್ರಿ.
ಹಾಂ ನಿನ್ನೆ ಸಾಯಂಕಾಲ ನಾ ಹೇಳಿ ಬಂದಾನ ಸರ್, ಹೇಳಿ ಬಂದ್ಮೇಲೆ ರಾತ್ರಿ ಹುಡುಗರು ಆಟ ಆಡತ್ತಾಗ ಈಗ ನಮ್ಮ ಹುಡುಗನ ಟಾರ್ಗೆಟ್ ಮಾಡ್ಕಾಸ್ ದುಡ್ಡು ಕಾಸು ಕೈ ಮುರ್ದಾರ ಸರ್ ಹುಡುಗನ.
ಓಹೋ, ಬೇಕು ಅಂತ ಸಿಟ್ಟಿನಿಂದ ಮಾಡಿದಾರ ಅಂತ ಹೇಳ್ತೀರಾ?
ಹಾಂ ಸಿಟ್ ಹಾಂ ಸಿಟ್ ನಾ ಹೇಳಿದ್ದಕ್ಕಾಗಿ ಮಾಡ್ಯಾರ ಸರ್ ಮೇಡಮ್ ಅವ್ರು.
ಈಗ ನೀವು ಅವ್ರನ್ನ ಕೇಳಿದ್ರ ಏನ್ ಹೇಳ್ತಾರೆ ಹಿಂಗೆ ಅಂತ ಹೇಳಿದ್ರೆ ಏನಾದ್ರೂ ನಿಮ್ಗೆ ಸಿಕ್ಕರೆ ಅವ್ರು ಮಾತಾಡಕ್ಕೆ ಇಲ್ಲ.
ಈಗ ಬೆಳಿಗ್ಗೆ ಬಂದಿರ್ ಸರ್ ಮೇಡಮ್, ಬಂದಿರ್ರಿ ಬಂದ್ ಕಾಸು ಮೇಡಮ್ ಏನಾಗೈತೆ ನೋಡ್ರಿ ಅಂತಂದ್ರೆ ಏನಂತಾರೆ ನನಗೆ ಅವರು, ಏ ನನಗೇನು ಸಂಬಂಧ ಇಲ್ಲಪ್ಪ ಅದು, ನೀವು ಪ್ರಿನ್ಸಿಪಾಲ್ ಕೇಳಬೇಕು, ನಾ ಏನು ಮಾಡಲಿ, ನನಗೆ ಮಾತಾಡಿ ನಾ ಏನು ಮಾಡಿ, ನನಗೇನು ಗೊತ್ತಿಲ್ಲ ಅದು, ನನಗೆ ಬಂದು ರಾತ್ರಿ ಹೇಳ್ಬೇಕಾಗಿತ್ತು ಅಂತ ಹೇಳ್ತಾರೆ ಅವರು.
ಹ್ಮ್ ಅಲ್ಲ, ತಳ್ಳಿದವ್ರು ಯಾರು?
ತಳ್ಳಿದ ಅದ ಮೇಡಮ್, ಸಿಸ್ಟರ್ ಮೇಡಮ್ ರೀ.
ಸ್ಥಳೀಯದವರು ಹೇಳ್ತಾ ಇದಾರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ, ಕೈ ಮುರಿದ್ರು ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಸರ್. ಮತ್ತೆ ಹುಡುಗನ ಕೇಳಿ ಹೇಳ್ತಾರೆ, ಹುಡುಗ ಏನು ಹೇಳ್ಯಾರ ರೀ, ಇಲ್ಲ ಟಾಯ್ಲೆಟ್ಗೆ ಹೋಗಿನಿ, ಅಲ್ಲಿ ನೀರು ಬಿದ್ದಿದ್ದು ಜಾರಿ ಬಿದ್ದು ಅಂತ ಹೇಳ್ಬೇಕು ನಿಮ್ಮ ಮನ್ಯಾಗ ಅಂತ ಹುಡುಗ ಹೇಳ್ಯಾರ ಸರ್.
ಓಹೋ, ಸುಳ್ಳು ಹೇಳ ಅಂತ ಹೇಳ್ತಾ ಇದಾರೆ.
ಹಾಂ ಹಾಂ ಸುಳ್ಳು ಹೇಳ ಅಂತ ಹೇಳಿದಾರೆ ಸರ್.
ಹ್ಮ್ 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 ಹ್ಮ್
ಇಷ್ಟ ಆಗೈತೆ ಸರ್. ಅದ ಹೋಗಿ ಮತ್ತೆ ಹುಡುಗನ ಮನೆ ಕರ್ಕೊಂಬಂದ್ ಸರ್, ಹುಡುಗನ ಕೈ ಪೂರಾ ಬಾತ್ ಬಿಡುತ್ತೆ ಸರ್ ಅದು.
ಈಗೇನ ಇದನ್ನ ಟ್ರೀಟ್ಮೆಂಟ್ ಕೊಡಿಸಿದೀರಾ ಈಗ?
ಈಗ ನಾನು ಕರ್ಕೊಂಡ್ ಹೋಗ್ಬೇಕು ಸರ್ ದವಾಖಾನೆಗೆ. ಅವ್ರು ಹೇಳಿದ್ರೆ ಅವ್ರು ದವಾಖಾನೆ ಅಂತಂದಿಲ್ಲ, ಏನು ಅಂತಿಲ್ಲ, ಬರೀ ದಾದಾಗಿರಿ ಮಾತು ಮಾತಾಡ್ತಾರೆ.
ಓಕೆ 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 ಬಂದು ಸೌಜನ್ಯಕ್ಕೆ ಏನಾಗ್ಯದ ಅಂತ ನೋಡ್ತಾ ಇಲ್ಲ?
ಏನಿಲ್ಲ ಸರ್. ಬಂದ ಹುಡುಗನ ಏನು ಕೈ ಹಿಡಿದು ನೋಡಾಕ್ತಾರೆ ಸರ್, ಏನಾಗಿದೆ ಅಂತ ಹೇಗ ಸರ್. ಬಂದು ನನಗೆ ಮತ್ತೆ ಒಳ್ಳೆ ಹಂಗಾತ್ ಹಿಂಗಾತ್ ಮಾತಾಡ್ತಾರೆ ಅವ್ರು.
ಅವ್ರ ಅವ್ರ ನಂಬರ್ ಕಳಿಸಿ ಸಂಬಂಧಪಟ್ಟವ್ರು, ನಾವು ಕೂಡ ಗರುಡ ಟಿವಿಯಿಂದ ಮಾತಾಡ್ತೀವಿ.
ಆಯ್ತು ಸರ್.
ಓಕೆ, ಧನ್ಯವಾದ ಪೀರ್ ಸಾಬ್.
Okay okay sir.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.